ರಸ್ತೆ ದುರಸ್ತಿ ಕಾರ್ಯ ಮಾಡದ ಜನಪ್ರತಿನಿಧಿಗಳ ವಿರುದ್ಧ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ದೇಶಹಳ್ಳಿ ಗ್ರಾಮದ ಗಾಂಧಿನಗರದಲ್ಲಿ ರಸ್ತೆಯಲ್ಲೇ ನಾಟಿ ಮಾಡಿ ಪ್ರತಿಭಟನೆಯನ್ನ ನಡೆಸಲಾಯಿತು. ದೇಶಹಳ್ಳಿ ಗ್ರಾಮದ ಗಾಂಧಿನಗರದಲ್ಲಿ ಹಲವು ವರ್ಷಗಳಿಂದ ರಸ್ತೆ ಹದಗೆಟ್ಟಿರುವಂತಹ ಹಿನ್ನೆಲೆಯಲ್ಲಿ ರಸ್ತೆಯಲ್ಲೇ ನಾಟಿ ಮಾಡುವ ಮೂಲಕ ಸರ್ಕಾರ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು.
ರಸ್ತೆ ಬೇಕು, ರಸ್ತೆ ಬೇಕು, ರಸ್ತೆ ಬೇಕು, ರಸ್ತೆ ಬೇಕು, ರಸ್ತೆ ಬೇಕು,
ಬೇಕೇ ಬೇಕು, ಬೇಕು,
ರಸ್ತೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ರಸ್ತೆ ಬೇಕು, ಧಿಕ್ಕಾರ, ಸ್ಥಳೀಯ ಜನಪ್ರತಿನಿಧಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ರಸ್ತೆ ಬೇಕು, ರಸ್ತೆ ಬೇಕು.
ರಸ್ತೆ ಬೇಕು,
ನಾನು ಬರ ಬರೀ ನಿಂಗೆ ಬರೀ.
ಪ್ರತಿನಿತ್ಯ ಶಾಲಾ ಕಾಲೇಜಿಗೆ ತೆರಳುವ ಮಕ್ಕಳಿಗೆ ತೊಂದರೆಯಾಗ್ತಾ ಇದೆ ಮತ್ತು ದ್ವಿಚಕ್ರ ವಾಹನ ಚಲಾಯಿಸಲು ಸಹ ಆಗದೆ ಎಷ್ಟೋ ಜನ ಬಿದ್ದು ಗಾಯ ಮಾಡಿಕೊಂಡಿದ್ದಾರೆ. ತಕ್ಷಣವೇ ರಸ್ತೆ ದುರಸ್ತಿ ಕಾರ್ಯ ಮಾಡಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದರು.
ರಸ್ತೆ ಹದಗೆಟ್ಟಾಗಿದೆ, ಮಕ್ಕಳು ಮರಿ ಮತ್ತು ಇಲ್ಲಿ ಗಾಡೀಲಿ ಓಡಾಡೋಕ್ಕಾಗೋದಿಲ್ಲ, ಮಕ್ಕಳು ಮರಿ ನಡ್ಕೊ ಓಡಾಡೋಕ್ಕೂ ಆಗೋದಿಲ್ಲ. ದಯವಿಟ್ಟು ಈ ಸ್ಥಳೀಯ ಪ್ರತಿನಿಧಿಗಳು ಈ ನೋಡಿ ಇದು ಮಾಡಬೇಕು, ರಸ್ತೆ ಮಾಡಬೇಕು. ಹಳ್ಳಿ ಮರ್ಗಂಟ ಅರ್ಧ ರಸ್ತೆ ಆಗೈತೆ, ಅಲ್ಲಿಂದ ಈ ಕಡೆ ರಸ್ತೆ ಇಲ್ಲ. ಮತ್ತು ಜನಪ್ರತಿನಿಧಿಗಳು ಬಂದು ಇಲ್ಲಿ ನೋಡಬೇಕು ರಸ್ತೆಯ. ನಾವು ಹಾಳಾಗಿ ಹೋಗೋ ರಸ್ತೆಯಲ್ಲೇ ಇರಬೇಕು. ಸ್ಥಳೀಯ ಪ್ರತಿನಿಧಿಗಳು ಬಂದು ಇಲ್ಲಿ ನೋಡಲಿ, ಈ ನಾಟಿ ಹಾಕಿರೋದ ಇದು ಮಾಡಲಿ ಅಂತ ಹೇಳ್ಕೊತಾ ಇದ್ವಿ. ನಾಟಿ ನೆಟ್ಟಿದ್ದೀವಿ, ಇದೇನು ಮುಂದೆ ನೋಡಿ ಅವ್ರು ಸಂಬಂಧಪಡ್ತಾರೋ ಪ್ರತಿ ಇದು ಮಾಡಿಲ್ಲ ಅಂದರೆ ಮುಂದಕ್ಕೆ ಜೋರಾಗಿ ಸ್ಥಳೀಯರ ಸೇರಿ ಗಲಾಟೆ ಮಾಡ್ತೀವಿ.
ಅಂದರೆ ಹಿಂಗೆ ಐಕ್ಳು ಸಿಸರ್ಗೆ ಹೋಗೋಕ್ಕಾಯ್ತಲ್ಲ, ಬರೋಕ್ಕಾಯ್ತಲ್ಲ, ಗಾಡೀಲಿ ಹೋಗೋರು ಜಾರಿ ಜಾರಿ ಬೀಳ್ತಾವ್ರೆ. ಮಳೆ ಹೋದಾಗ ಸೀದಾ ನಮ್ಮ ಮನೆ ಒಳಕ್ಕೂ ನೀರೆಲ್ಲ ತುಂಬಿಟ್ಟದೆ. ನಾವು ಇರಲಿಲ್ಲ, ಕೆಲ್ಸಕ್ಕೆ ಹೋಗಿದ್ದು, ಎಲ್ಲ ತುಂಬಿಟ್ಟು ಮನೆ ಒಳಗೆಲ್ಲ ರೋಡ್ ಸೀದಾ ನೀರೆಲ್ಲ ಅಲ್ಲಿಗೆ ನುಗ್ಗದೆ. ರೋಡ್ ಮಾಡಿಕೊಟ್ರೆ ಎಲ್ಕ ಅನುಕೂಲ ಆಯ್ತದೆ. ಎಲ್ಲ ಎದ್ದು ಕೆರೆಗೆ ಹೋಯ್ತಾರೆ, ಒತ್ತೊತ್ತು ಎದ್ದು ಕೆರೆಗೆ ಹೋಯ್ತಾರೆ, ಎಲ್ಲ ಜಾರಿ ಜಾರಿ ಬೀಳ್ತಾರೆ. ಕೆರೆಗೆ ಹೋಗೋರು ಹುಡುಗರುಗಳೆಲ್ಲ ಗಾಡೀಲಿ ಹೋಗೋರು ಕೆರೆಗೆ ಹೋಗೋಕಾಯ್ತಲ್ಲ, ಎಲ್ಲೂ ಹೋಗೋಕ್ಕಾಯ್ತಲ್ಲ, ಐಕ್ಳು ಸಿಸರ್ಕು ಹೋಗೋಕ್ಕಾಯ್ತಲ್ಲ.
ಈ ವೇಳೆ ಗ್ರಾಮಸ್ಥರಾದ ಶಿವರಾಮ, ರವಿ, ಗೋವಿಂದ, ಗಿರೀಶ್, ಬಾಲಪ್ಪ, ಸೀನು, ಚಿನ್ನಮ್ಮ, ಬೋರಪ್ಪ ಸೇರಿದಂತೆ ಇತರರು ಹಾಜರಿದ್ದರು.